ಅಡ್ಡಾಡಬಹುದು, ಇನ್ನೂ ಹೆಚ್ಚು ಬೆಳಿಲಿಕ್ಕೆ. ಮತ್ತೆ ನೋಡ್ರಿ, ಇದಿಷ್ಟು ಆಯ್ತು, ಇದು ಒಂದು ಭಾಗ ಆದ್ರೆ ಇನ್ನು ವರ್ಗ ಏನಂದ್ರೆ ಆ, ಮೂಲೆಯಲ್ಲಿ ಕುತ್ಕೊಂಡು ಗರಿ ಗರಿ ನೋಟ್ ಎಣಿಸುವಂತವ್ರನ್ನ ಬಿಸಿ ಬಿಸಿಯಾಗಿ ಹೇಳ್ಕೊಂಡು ಬರ್ತಾರೆ ಪೆನ್ನಿಂದ. ಅದು ಹೇಗೆ ಹೇಳ್ಕೊಂಡ್ ಬರ್ತಾರೆ ಅಂದ್ರೆ, ಅಣುಬಾಂಬಿಗೆ ಹೆದರದೇ ಇರುವಂತವ್ರು ಆ ಪಾಟೀಲ್ರ ಪೆನ್ನಿಗೆ ಹೆದರುವಂತ ವ್ಯವಸ್ಥೆ ಆಗಿದೆ. ಹೆದರಿಕೆ ಎಲ್ಲ ಎಚ್ಚೆತ್ತುಕೊಂಡು ಅವರು ಸುಮಾರ್ಗದಲ್ಲಿ ನಡೀಲಿ, ಬಡಬಗ್ಗರಿಗೆ ಸಿಗುವಂತ ಎಲ್ಲ ದಾರಿದೀಪಗಳನ್ನು ಕೊಡಲಿ. ಅವರು ತಿನ್ನುವಂತ ತಿಂದಿದ್ದಾರೆ ಹೊಟ್ಟೆ ಉಬ್ಬುವಂತದ್ದಾಗಿದೆ. ಅವ್ರ ಹೊಟ್ಟೆ ಉಬ್ಬಿದ ಮೇಲೆ ಆದ್ರೂ ಬಾಕಿದವ್ರಿಗೆ ಕೊಡ್ಲಿ ಅನ್ನೋದೇ ಅವ್ರ ಉದ್ದೇಶ ಆಗಿದೆ. ತಿನ್ನೋದೇ ಬಿಡಬೇಡ್ರಿ, ತಿಂದ್ರು ನೀವು ಬೇಕು ಬಾಕಿದವರಿಗೆ ಆಹಾರ ಕೊಡಿ ಅನ್ನುವಂಥದ್ದು. ಇದ್ರ ಜೊತೆಗೆ ಮುಖ್ಯವಾಗಿ ಮಾಡುವಂಥದ್ದು ಬಹಳ ವ್ಯಕ್ತಿತ್ವ ಅಂದ್ರೆ ಪವಾಡ ಪುರುಷರು ನಮಗೆ ಮಾತ್ರ ಗೊತ್ತಿದ್ದಾರೆ, ನನ್ನ ಹಿಂದಿನ ಗುರುಗಳಿಗೆ ಗೊತ್ತಿದ್ದಾರೆ, ನಮ್ಮ ಬರ ನಮ್ಮ ಮಠಕ್ಕೆ ಬರುವಂತ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ. ಅದನ್ನ ಮಡಿವಾಳಪ್ಪನವರಾಗ್ಲಿ, ಲಚ್ಚಾಣ ಸಿದ್ಲಿಂಗ ಮಹಾರಾಜರಾಗ್ಲಿ, ಶರೀಫ್ ಸಾಹೇಬ್ರಾಗ್ಲಿ, ಸಿದ್ಧಾರೂಢರಾಗ್ಲಿ, ಆ ಗಾಣದಾಳೇಶ್ವರನಾಗಲಿ ಮತ್ತು ಗುರುಗೋವಿಂದ ಭಟ್ರಾಗ್ಲಿ, ಹೇಮರೆಡ್ಡಿ ಮಲ್ಲಮ್ಮ, ಎಲ್ಲ ವಿಧದ ವರ್ಗದ ರಾ- ದ- ದುಡಿದಂತ ಧುರೀಣರು, ಬರೀ ರಾಜಕೀಯ ವ್ಯಕ್ತಿಗಳು ಆಗಲಿ ಮತ್ತು ಸ್ವಾತಂತ್ರ್ಯ ಹೋರಾಟಗಳನ್ನ ಬುಕ್ಕಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಕೆಲವೊಂದು ಪುರಾತನ.